Viva ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ತಾಳಿಕೋಟೆ ತಾಲೂಕಿನ ಕೊಡಗಾನೂರು ಗ್ರಾಮದ ಕ್ರಾಸ್ ಬಳಿ ಕಳೆದ ಎರಡು ದಿನಗಳಿಂದ ಮೂವತ್ತೆಂಟು ಗ್ರಾಮಗಳ ರೈತರು ಧರಣಿ ನಡೆಸುತ್ತಿದ್ದಾರೆ. ಈ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಸಂಸದ ಜಿಗಜಿಣಗಿ, ರೈತರ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲವಿದೆ ಎಂದರು. ಈ ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮಾಜಿ ಶಾಸಕ ಸೋಮನಗೌಡ ಪಾಟೀಲ ಅವರು ಏಳ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಿದ್ದರು. ಈ ಯೋಜನೆಯ ಶೇಕಡ ಹತ್ತರಷ್ಟು ಕಾಮಗಾರಿ ಬಾಕಿ ಉಳಿದಿದ್ದು, ಅದಕ್ಕೆ ಕೇವಲ ನೂರ ಐವತ್ತು ಕೋಟಿ ರೂಪಾಯಿ ಬೇಕಾಗಿತ್ತು. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ಈ ಸಣ್ಣ ಕೆಲಸವನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಸಂಸದರು ದೂರಿದರು. ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಈ ಸರ್ಕಾರಕ್ಕೆ ರೈತರ ಬಗ್ಗೆ ಚಿಂತೆ ಇಲ್ಲ. ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗಿದ್ದು, ಸರ್ಕಾರ ನೌಕರರಿಗೆ ಸಂಬಳ ಕೊಡಲು ಸಾಧ್ಯವಾಗುತ್ತಿಲ್ಲ. ಈ ಸರ್ಕಾರ ರೈತರ ಶಾಪಕ್ಕೆ ಗುರಿಯಾಗಲಿದೆ ಎಂದು ಅವರು ಹೇಳಿದರು. ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರ ಜೊತೆ ಮಾತನಾಡಿ ಯೋಜನೆಯನ್ನು ಪೂರ್ಣಗೊಳಿಸಲು ಒತ್ತಡ ತರಲು ತಾವು ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆಂದು ಸಂಸದ ರಮೇಶ್ ಜಿಗಜಿಣಗಿ ತಿಳಿಸಿದರು. ವರದಿ ಸಂಗನಗೌಡ ಗಬಸಾವಳಗಿ, ವಿಜಯಪುರ.
ಒಂದ್ ಸ್ವಲ್ಪ ಕೈಯಲ್ಲಿ ತುಂಬಾ ಎಲ್ಲಿ ಒಂದು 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 ರೋಡ್ ಪೂಜೆ ಮಾಡಿಲ್ಲ, ಒಂದ್ ಎಲ್ಲಿ ಕಲ್ಲು ಹಾಕಿಲ್ಲ, ಎಮ್ ಎಲ್ ಎಗಳಿಗೆ ಯಾವ ಕೆಲಸನೂ ಇಲ್ಲ, ಏನೇನು ಇಲ್ಲ ರೀ. ಆ ಒಣ ಪ್ರತಿಷ್ಠೆಗಾಗಿ ಅಧಿಕಾರ ಕುರ್ಚಿಗೆ ಬಡದಾಡಿ ಆ ಏನು ಏನು ಅದು ಏನು ಪುಕ್ಕಟ್ ಕೊಡ್ತಾರಲ್ರಿ, ಏನತ್ತಾರ ಅದಕ್ಕೆ ರೀ? ಹಾ, ಗ್ಯಾರಂಟಿ, ಗ್ಯಾರಂಟಿ ಅಂತದು. ಯಾವ ಗ್ಯಾರಂಟಿ ರೀ ಅದು? ಹಾ, ಯಾವ ಗ್ಯಾರಂಟಿ ಅದು ರೀ? ಆ ಹೇಳ್ರಿ, ಆ ಗ್ಯಾರಂಟಿ ಸರಿಯಾಗಿ ಮುಟ್ಟಿಸ್ತಾರ? ಅದನ್ನು ಇಲ್ಲ. ಎಷ್ಟೋ ಜನ ಹೆಂಗಸರು ಶಾಪ ಹಾಕ್ಲಕತ್ತಾರ ಅವ್ರ ಹೆಣಕ್ಕ. ಒಂದ್ ದುಡ್ಡಿಲ್ಲ, ರೊಕ್ಕ ಕೊಡ್ತೀನಿ ಅಂತ ಹೇಳಿ ಕುರ್ಚಿ ಮೇಲೆ ಕೂತಾರ, ಎಲ್ಲಾನು ಮರ್ತ್ ಬಿಟ್ಟಾರ. ತಾವ್ ಏನ್ ಹೇಳಿರೋದು? ಅವ್ರು ಎದಕ್ ಬಡದಾಡ್ತಾ ಇದಾರ? ಕರಪ್ಷನ್ ನೋಡಿರಿಲ್ ಎಂದರೆ ಇದು. ನಾನು ಹದಿನೆಂಟು ವರ್ಷ ಮಂತ್ರಿ ಇದ್ದಪ್ಪ, ನಾವು ನೋಡಿದೀವಿ ಇಂಥ ಸರ್ಕಾರ, ಹೇಸ್ ಸರ್ಕಾರ ಯಾವತ್ತೂ ಕೂಡ ನಾವು ನೋಡಿರ್ಲಿಲ್ಲ. ಕೆಟ್ಟ ಕೆಟ್ರಿ ಇದು. ಏನ್ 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 ಎದ್ರ ಎದ್ರ ಸಲುವಾಗಿ ಸರ್ಕಾರ ಇರ್ಬೇಕು? ಏನ್ ನಿಮ್ ಮುಂಡಿ ಕುಂಡಿ ಬಡ್ಡೆ ಕುರ್ಚಿ ಕೊಡ್ಲಕ್ ಸರ್ಕಾರ ಬೇಕಾ? ಮರಾಯಿಗಳ ನಿಮ್ ನಡೆಸ್ತಿದ್ರೆ ಸರಿಯಾಗಿ ನಡೆಸ್ರಿ, ನಡ್ಸೋದಿಲ್ಲ ಅಂದ್ರೆ ಬಿಟ್ಟು ಮನಿಗೆರೆ ನಡೀರಿ. ಮತ್ತೆ ಯಾವ ಬಂದವ ಬರ್ತಾನ, ಯಾವ ತಾಕತ್ ಇರ್ತದ ಮಾಡ್ತಾನ. ನೋಡ್ರಿ, ನಿಜವಾಗಿ ನನಗ್ ಭಾರಿ ಅಂದ್ರೆ ಭಾರಿ ಅಸಹ್ಯ ಅನಿಸ್ತದ ಇದನ್ನೆಲ್ಲ. ಎಷ್ಟು ಜನರಿಗೆ ರೀ ನೋಡ್ರಿ, ಇಟ್ಟೆಲ್ಲಾ ಮಾಡಿ ಪಾಪ ನಮ್ ಜಿಲ್ಲಾದಾಗ ಎರಡ್ ನೂರ ಐವತ್ತು ಹುಡುಗರು ಬಡವರು ನೌಕರಿ ಮಾಡ್ತಾವ. ಮೊನ್ನೆ ನಾ ಎಲ್ಲೋ ಹಳ್ಳಿ ಹೊಂಟಿದ್ದ, ಫೋನ್ ಮಾಡಿ ಅಳ್ಳಕ್ ಶುರು ಮಾಡಿದ ಪಾಪ ಒಬ್ಬ ಹುಡುಗ, ಸಾಹೇಬ್ರೆ ಆರ್ ತಿಂಗಳ ಪಗಾರ ಇಲ್ಲ, ನನ್ ಮನ್ಯಾಗ ಮಕ್ಕಳಿಗೆ ಜಡ್ ಆಗ್ಯದ, ನಮಗ್ ತಿಲ್ಲಕ್ ರೊಟ್ಟಿಲ್ರಿ ಸಾಹೇಬ್ರ ಅಂದ. ನಂದೇ ಕಳ್ಳ ಕಳ್ಳು ಉರ್ದಂಗಾಗಿ ನಾವ್ ವಾಪಸ್ ಗಾಡಿ ಹೊಳ್ಳಸ್ಕೊಂಡು ಮತ್ತೆ ಪ್ರೆಸ್ನವ್ರು ಕರೆದ ಕರೆದು ನೋಡ್ರಿ ಇವ್ರ ಹೆಣ ಎಂತದ್ ಎಂತದ ನೋಡ್ರಿ, ಇವಂತ ಕೆಲಸ ಮಾಡ್ತಾರ ಪಾಪ ಬಡವ್ರ ಪಾಪ ಕಟ್ಕೋತಾರ ಇವ್ರು ಅಂತಕ್ಕಂಥದ್ದು ಹೇಳದು. ಈಗ ಅದು ಬಿಟ್ಟರೆ ಈಗ ನಿಮ್ ರೈತರ ಪಾಪ ನೋಡ್ರಿ, ಏನೋ ಪಾಪ ಸೋಮನಗೌಡ್ರು ನಮ್ಮ ಸರ್ಕಾರ ಇದ್ದ ಬಡದಾಡಿ ಮಾಡ್ತದ ಎಂಟ್ನೂರು ಕೋಟಿ ಎಲ್ಲಾ ತಂದು ನಾವು ಬಂದೇವಪ್ಪ ಪೂಜೆ ಮಾಡ್ಲಕ್ಕೆ. ಎಲ್ಲರೂ ಬೊಮ್ಮಾಯರು ಸಾಹೇಬ್ರು, ನಾವು ನೀವು ಎಲ್ಲರೂ ಕೂಡಿ ಪೂಜೆ ಮಾಡಿದೆವು, ಕೆಲಸ ಆಯ್ತು. ಈಗ ಮುಂದಿಂದು ಮುಂದಿಂದ ಯಾರು ಮಾಡೋರು ಅದನ್ನ? ಇವ್ರಿಗೇನ್ ಮಾಡ್ತಾರ ಅನ್ನೋದು ನನಗೇನು ವಿಶ್ವಾಸ ಇಲ್ಲಪ್ಪ. ನೂರ ಎಪ್ಪತ್ತೈದು ಕೋಟಿ ಬೇಕು, ಏನು ಬಹಳ ಏನು ಬೇಕಾಗಿಲ್ಲ ಇದಕ್ಕ. ಬರೀ ನೂರ ಎಪ್ಪತ್ತೈದು ಕೋಟಿ ರೊಕ್ಕ ಕೊಟ್ರೆ ಇದು ರೈತರ ಸಮಸ್ಯೆ ಬಗೆಹರಿತದ. ಆದ್ರೆ ಇವ್ರು ಅಂತ ಜನ ಅಲ್ಲ ಇವ್ರು. ಯಾಕಂತಂದ್ರೆ ನಾವು ನೋಡಿದೇವೆ ಇವ್ರು ಏನ್ ನೋಡ್ರಿ, ಎಷ್ಟ್ ಎಷ್ಟು ಎಷ್ಟು ಜನರಿಗೆ ತೊಂದರೆ ಕೊಡ್ಲಕತ್ರಿ ಏನ್ ನಮ್ಗೆ ಅರ್ಥ ಆಗಲ್ತಪ್ಪ ಇದು. ನೋಡ್ರಿ, ಇಡೀ ರಾಜ್ಯ ತುಂಬಾ ನಾ ನೋಡ್ರಿ ಇವ್ರನ್ನ ಮುನ್ಸಿಪಾಲ್ಟಿ ಅವ್ರನ್ನ ನೌಕರಿ ಅವರು ಸರ್ಕಾರಿ ನೌಕರಸ್ಥರು ಅಂತವ್ರು ಅಂತವ್ರಿಗೆ ಸಹಿತ ಕಾಡ್ಲಕತ್ತಾರ. ನಾವ್ ಎಂಬತ್ ಪರ್ಸೆಂಟ್ ಕೊಡ್ತೇವೆ, ಇಪ್ಪತ್ ಪರ್ಸೆಂಟ್ ನೀವು ಮುನ್ಸಿಪಾಲ್ಟಿ ಅವ್ರ ಕಡೆಯಿಂದ ಇಸ್ಕೋರಿ ಅಂದ್ರೆ ಎಲ್ಲಿ ಕೊಡ್ತಾವ ಮುನ್ಸಿಪಾಲ್ಟಿ? ಚಾ ಕುಡಿಲಕ್ ರೊಕ್ಕಿಲ್ಲ ಅವು. ಈಗ ಅವ್ರು ಬೇರೆ ನಡಿಸ್ಯಾರ ಸ್ಟ್ರೈಕ್, ಇಡೀ ರಾಜ್ಯ ತುಂಬಾ ನಡಿಸ್ಯಾರ. ಅದಕ್ಕೆ ನೀನ್ ಯಾವನೋ ಒಬ್ಬ ನಮ್ಮ ಹುಡುಗ ಹೇಳ ಒಟ್ಟು ಕಸ ಒಯ್ದ ಎಲ್ಲಾ ಮಂತ್ರಿಗಳು ಎಮ್ ಎಲ್ ಎಗಳು ಮನಿ ಮುಂದೆ ಹೋಗಿರಿ ಅಂತ ಹೇಳ್ಯಾರ. ನೋಡ್ರಿ ಎಂತಂದ್ರೆ ಯಾ ಎದಕ್ ಬೇಕ್ರಿ ಇದು? ಸಿದ್ದರಾಮಣ್ಣ ಎಂತ ಚಲೋ ಮನುಷ್ಯ ಇದ್ದರಿ ಅವ. ನಮ್ ಜೋಡಿ ಇದ್ದಾಗ ಎಷ್ಟ್ ಚಲೋ ಮನುಷ್ಯ ಇದ್ದ, ಈಗ ಎಷ್ಟ್ ಚಲೋ ಇದ್ದ ಅಷ್ಟೇ ಸು ಸು ಕೆಟ್ಟವ ಆಗ್ಬಿಟ್ಟಾನೆ, ಅವನೇ ಕೆಟ್ಟವ ಆಗ್ಬಿಟ್ಟಾನೆ. ನೋಡ್ರಿ ಹೆಂಗದ ಇದು ಪ್ರತಾಪ. ನಾವ್ ಏನು ಅನ್ನೋದಿಲ್ಲ, ಯಾವ ಪಕ್ಷದವ್ರಿಗೆ ಬೈಲಕ್ ನಾ ಹೋಗೋದಿಲ್ಲ. ಆದ್ರ ನಾನು ನಿನ್ನಲ್ಲಿ ಏನಾರ ಮಾನವೀಯತೆ ಇದ್ರ, ಮನುಷ್ಯತ್ವ ಇದ್ರ ಸಿದ್ದರಾಮಣ್ಣ ಈ ಈ ರೈತರ ಕೆಲಸ ಮಾಡಪ್ಪ ಮಾರಾಯ. ನೂರ ಎಪ್ಪತ್ತೈದು ಕೋಟಿ ಏನ್ ಬಹಳ ಅಲ್ಲ, ಅದು ಸ್ವಲ್ಪ ಹಣ ಅದ, ಏನೇನು ಮಾಡಿ ಮಾಡ್ಬೇಕು ಅಂತ ಹೇಳಿ ನಾನು ಕೂಡ ನಿಮ್ ಪರವಾಗಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ. ನಾನು ನಾನು ನೀವು ನೀವೇನ್ ಭೇಟಿಯಾಗಿ ಹೇಳ್ತೀರಿ ಅವ್ರು ಹೇಳ್ರಿ ಕೊಡ್ರಿ, ನಾನು ಕೂಡ ನನ್ನ ನನ್ನ ಇದ್ರೊಳಗೆ ನಾನು ಕೂಡ ಅವ್ರಿಗೆ ಹೇಳ್ತೀನಿ.